ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಭಾರತ ವಿಷಯ ಕಾಮಧೇನು ಕಲ್ಪವೃಕ್ಷ. ಇವತ್ತಿನ ವಿಷಯ ಕಾಮಧೇನು ಕಲ್ಪವೃಕ್ಷ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ, ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಜನ್ಮ ಅದ್ಭುತ ಅನಂತ. ಈ ಜನ್ಮ ಸಿಕ್ಕ ಬಳಿಕ ಲೋಕದೊಳಗೆ ಏನು ಪ್ರಾಪ್ತಿ ಮಾಡೋದೇ ಬೇಕಾಗಿಲ್ಲ. ಹರ್ ವಸ್ತು ನಮಗೆ ಪ್ರಾಪ್ತಿ ಇದ್ದಂತೆ, ಸಿದ್ಧಿದ್ದಂತೆ. ಮಾನವ ಜನ್ಮದ ಅತಿ ಶ್ರೇಷ್ಠವಾದದು. ಇದ್ರೊಳಗೆ ಯಾವಾಗಲೂ ಹರ ಜೀವಾತ್ಮ ಮಾನವ ಆಗಬೇಕು, ಮಾನವ ಬಾಳ್ಬೇಕು ಅಂತ ಹರ ಜೀವಾತ್ಮೊಳಗೆ ಈ ಜೀವಾತ್ಮ ಸಂಕಲ್ಪ ಇತ್ತು, ಇಚ್ಛೆ ಇತ್ತು. ಪುಣ್ಯದ ಬಲದಿಂದ, ತನ್ನ ಸಂಕಲ್ಪದಿಂದ, ತಾ ಮಾಡಿದ ಪುಣ್ಯದಿಂದ ಈ ಜನ್ಮ ಸಿಕ್ತು. ಸಿಕ್ಕ ಬಳಿಕನು ಜೀವನದೊಳಗೆ ಯಾವ ಈ ಜನ್ಮ ಸಿಗೋದೇ ದುರ್ಲಭ ಅದ. ಸಿಕ್ಕದ ಇದಕ್ಕೆ ನಾವು ಭಾಳ ಸವಿಬೇಕು, ಅನುಭವ ಮಾಡಬೇಕು. ಇದಕ್ಕೆ ಭಾಳ ಅನುಭವದಿಂದ ನಾವು ಹೇಳ್ತೋಗ್ತೇವೆ, ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಈಗ ನಾವು ಅನುಭವ ಮಾಡಿಲ್ಲ, ಸೋಚ್ ಚೇಂಜ್ ಮಾಡಿಲ್ಲ, ನಮ್ಮಲ್ಲಿ ಅಂಥ ಕರ್ಮ ಇಲ್ಲ ಅಂದ್ರೆ ಜೀವನ ಅಧೋಗತಿ ಪ್ರಾಪ್ತಿ, ಒಂದಕ್ಕೊಂದು ದಿಕ್ಕಿಲ್ಲ. ಒಟ್ಟಾರೆ ಹೇಳ್ಬೇಕಾದ್ರೆ ಈ ಭವದೊಳಗೆ ಭಾಗಿಯಾಗಿದ್ದೀವಿ. ನಮ್ಮ ಜೀವನದೊಳಗೆ ಧರ್ಮವನ್ನು ಕಾರ್ಯ ಮಾಡಿ, ಧರ್ಮವನ್ನು ಕಾರ್ಯ ಮಾಡಿ, ಒಂದು ಒಳ್ಳೆಯ ಕರ್ಮ ಮಾಡಿ, ಧರ್ಮ ನಡೆದ್ರೆ ಸಾಕು, ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಇಷ್ಟೊಂದು ನಮ್ಮಲ್ಲಿ ಬರಬೇಕು. ಕರ್ಮ ಭಾಳ ಮಧುರ ಮಾಧುರ್ಯದಿಂದ ಕರ್ಮ ಮಾಡಬೇಕು, ಧರ್ಮದಿಂದ ನಾವು ನಡಿಬೇಕು. ಇದಕ್ಕಿಂತಲೂ ಶ್ರೇಷ್ಠವಾದ ತಪಸ್ಸು ಲೋಕದಾಗ ಇಲ್ಲ. ಇದೊಂದು ತಪಸ್ಸು ನಮಗಿತ್ತಂದ್ರೆ ನಮ್ಮ ಜನ್ಮ ಸಾರ್ಥಕ, ನಾವು ಸಾರ್ಥಕ. ನಮ್ಮ ಕೈಲಿ ಅಕರ್ಮ ಆಗಲ್ಲ, ಕರ್ಮದಿಂದ ಜೀವನದ ಭಾಗ್ಯ ಅದ. ಭಾಗ್ಯದಿಂದ ಭಗವಂತ ದರ್ಜೆ ಅದ. ಅಂದರೆ ಜೀವನ ಅದ್ಭುತದ. ಕಾಮಧೇನು ಕಲ್ಪವೃಕ್ಷ ಅರ್ಥಾತ್ ಇಡೀ ಮಾನವ ಕುಲಕೋಟಿ ಗುಲಾಮ್ ಈ ಜಗತ್ತು, ಮಾನವನ ಕುಲಕೋಟಿ ಗುಲಾಮ್ ಜಗತ್ತು. ಏನು ಸಂಕಲ್ಪ ಮಾಡ್ತಾನೋ, ಸಂಕಲ್ಪ ಮಾಡ್ತಾನೋ, ಆ ಸಂಕಲ್ಪ ಈಡೇರಿಸೋ ಪರಮಾತ್ಮ ಅದಾನ. ನಾವು ಸಂಕಲ್ಪ ಮಾಡದೆ ತಡ ಅದ, ಸಿಗದು, ಸಿಗ್ಲಾ ತಡ ಇಲ್ಲ, ನಾವು ಸಂಕಲ್ಪ ಮಾಡ ತಡ ಅದ. ನಾವು ಎಂತನೇ ಏನು ಬಗ್ಸಿದೇವೋ ಪರಮಾತ್ಮ ಕೊಟ್ಟನ, ನಾವು ಸಂಕಲ್ಪ ಇಕ್ಕೇ ಇಲ್ಲ, ಜೀವನದಾಗ ಸಿಗ್ಲಾ ಸಾಧ್ಯ ಇಲ್ಲ. ಸಂಕಲ್ಪ ಮಾಡು, ಜೀವನದಾಗ ಏನು ಬೇಕೋ ಸಿಗ್ಲಾ ಸಾಧ್ಯ ಇದೆ. ಯಾಕೆ? ಬಾಲ್ಯಾವಸ್ಥೆ ನಾವು ಸಂಕಲ್ಪ ಏನಿತ್ತು, ಪಾಟಿ, ಬಳಪ, ತಿಲ್ಲಾಕ ಬಿಸ್ಕಿಟು, ಚಾಯಿ, ತೋಸು, ಪಾಪಡು ಇತ್ತು, ಪರಮಾತ್ಮ ಅದು ಕೊಟ್ಟ. ಸಂಕಲ್ಪ ಹ್ಯಾಂಗ ಚೇಂಜ್ ಆಯ್ತೋ, ಹ್ಯಾಂಗ ಚೇಂಜ್ ಆಯ್ತೋ, ಹ್ಯಾಂಗ ಜೀವನದೊಳಗೆ ಆ ಸಂಕಲ್ಪ ಅನುಸಾರ ಭಗವಂತ ನಮಗೆಲ್ಲ ಕೊಟ್ಟ. ಹೆಂಡ್ರು, ಮಕ್ಕಳು, ಬುದ್ಧಿ, ಜ್ಞಾನ, ಅರಸು, ಸಮಾಜ, ಕಿಮ್ಮತ್, ಕೀರ್ತಿ, ಮಾನ್, ಸಮ್ಮಾನ, ಬೆಲೆ, ಮಹತ್ವ, ಇಜ್ಜತ್, ಭಾಳಷ್ಟು ಏನಿತ್ತೋ ಅದೆಲ್ಲ ಕೊಟ್ಟ ಭಗವಂತ. ಸಂಕಲ್ಪ ನಮಗೆ ಬರ್ಲಾ ತಡದ ಬಳಿಕ ಅಂದ್ರೆ, ಆ ಇಚ್ಛೆ ನಮಗೆ ಬರ್ಲಾ ತಡದ ಬಳಿಕ ಅಂದ್ರೆ ಕೊಡ್ಲಾ ತಡ ಇಲ್ಲ. ಅಂಥ ದಾತ ನಮ್ಮೆಲ್ಲರ ಮೇಲೆ ಆಟ್ ಕೃಪಾ ಆಶೀರ್ವಾದ ಅದ. ಇಡೀ ಒಟ್ಟಾರೆ ಹೇಳ್ಬೇಕಂದ್ರೆ ಈ ಜಗತ್ತ ಒಂದು ಮಾನವರ ಕುಲಕೋಟಿ ಗುಲಾಮದ. ಏನು ಇಚ್ಛೆ ಆಗ್ತಾನೋ, ರಾಜ ಹ್ಯಾಂಗ ಒಂದು ಇಚ್ಛೆ ಮಾಡ್ದ ಅಂದ್ರೆ ಅಲ್ಲಿ ಏನು ಸಿಕ್ತು, ರಾಜನ ಮೇಲೆ ಏನು ಕಮ್ಮಿ ಬೀಳಲ್ಲ ಹಂಗೆ. ಅದರಂತೆ ಮಾನವ ಜನ್ಮದ ಸಿಕ್ ನಾವು ಬಂದ ಬಳಿಕ ನಾವೇನು ಸಂಕಲ್ಪ ಇಕ್ತೇವೋ ಭಗವಂತ ನಮಗಾಗಿ ನಮ್ಕಿನ್ನ ಪೈಲೆ ಎಲ್ಲ ರೆಡಿ ಮಾಡಿಕ್ಯಾನ. ನಾ ಹುಟ್ಟಲಿಕ್ಕಿಂತ ಮೊದಲು ಎದೆಯಲ್ಲಿ ತುಂಬಿದ ಹಾಲ. ಪರಮಾತ್ಮ ಎಂಥ ನೀಲ, ಎಂಥ ಅಗಾಧ ನೀಲ. ಇದು ಅಕ್ಕಮಹಾದೇವಿ ವಚನ ಇದು. ಪರಮಾತ್ಮ ನಿಮ್ಮ ನೀಲ, ಅಜ್ಞಾನಿಗೇನು ಬಲ್ಲ. ಪರಮಾತ್ಮ ನಿಮ್ಮ ನೀಲ, ಅಜ್ಞಾನಿಗೇನು ಬಲ್ಲ. ನಾ ಹುಟ್ಟಂತಕಿದ ಮೊದಲ, ನಾ ಹುಟ್ಟಲಕ್ಕಿಂತ ಮೊದಲ, ಎದೆಯಲ್ಲಿ ತುಂಬಿದು ಹಾಲ, ಹಾಲ ನಿಲ್ಲೆದು ಬೆಳದಿ ಬಾಲ, ಎಂಥ ಅಗಾಧ ನೀಲ. ಇದು ಅರ್ಥಾತ್ ಜೀವನದೊಳಗೆ ನಮ್ದು ನಮ್ಮ ಸಲ್ಯಾಕ ಆ ಪರಮಾತ್ಮ ಏಟ್ರ ಮಾಡಿಕ್ಯಾನ. ನಾ ಹುಟ್ಟೋಕ್ಕಿಂತ ಮೊದಲು ಪೈಲೆ ಯಾವ ಮನೆ ಹುಟ್ಟಬೇಕು, ಎಲ್ಲಿ ಹುಟ್ಟಬೇಕು, ಹೆಣ್ಮಗು ಹುಟ್ಟಬೇಕಾ, ಗಂಡಸ ಮಗು ಹುಟ್ಟಿಸ್ಬೇಕಾ, ಬುದ್ಧಿ ಕೊಡ್ಬೇಕಾ, ಜ್ಞಾನ ಕೊಡ್ಬೇಕಾ, ಅರಿವು ಕೊಡ್ಬೇಕು, ಸೋಸ್ ಕೊಡ್ಬೇಕು, ಹ್ಯಾಂಗೆ ಮಾಡಬೇಕು, ಎಲ್ಲ ನಿರ್ಧಾರ ಒಂದಕ್ಕೆ ಒಂದು ಎಸಳು ಎಸಳು ಕುದುರೆ ಎಸಳು ಹೆಂಗದ ಅಷ್ಟು ನಾವು ಪರಕ್ ಮಾಡಿ ಪರಮಾತ್ಮನ ಸಲ್ಯಾಕ ಎಲ್ಲ ರೆಡಿ ಮಾಡಿಕ್ಯಾನ. ಆದರೆ ನಂಬಲ್ಲಿ ನಾವು ಏನು ಮಾಡಕ್ಕೆ ಬೇಕಾಗಿಲ್ಲ. ನಾವು ಬಂದಿದ್ದೆ ಒಂದು ಮಸ್ತಾಗಿ ರಾಜ ಆಗಿ ಮೆರ್ದಿ ಮಸ್ತ್ ಭಾವದಿಂದ ಒಳ್ಳೆ ಕರ್ಮ ಮಾಡಿ ಒಳ್ಳೆ ಧರ್ಮದಿಂದ ನಾವು ಜೀವನ ನಡೆದೇವು ಅಂದ್ರೆ ಇದಕ್ಕಿಂತಲೂ ದೊಡ್ಡ ಜನ್ಮ ಮತ್ತೆ ಇಲ್ಲ, ಇದಕ್ಕಿಂತ ಜನ್ಮ ಸಾರ್ಥಕ ಮತ್ತೆ ಇಲ್ಲ. ನಮ್ಮ ಜನ್ಮದ ಇದು ಒಳ್ಳೆ ಒಳ್ಳೆ ಕರ್ಮ ಧರ್ಮ ನಡೀತದೆ, ಇದೊಂದು ಭಾಳ ಸಾರ್ಥಕ. ಬಾಕಿ ಜಿಂದಗಿದೊಳಗೆ ಒಳ್ಳೆ ಸಂಕಲ್ಪ ನಡಿ, ಭಗವಂತ ಕೊನೆ ಅದಾನ. ಯಾಕಂತ ಕೇಳಿದ್ರೆ ನಾ ಅಂತ ಅಂಬೋದು ಮಹತ್ವ ಇಲ್ಲ, ನೀ ಅಂತ ಮಹತ್ವ ಅದ. ನಾ ಅಂದಾಗ ಮಾತ್ರ ಸಮಸ್ಯೆ ಎಲ್ಲ ಇರ್ತದೆ, ನೀ ಅಂದ್ರೆ ಜೀವನದೊಳಗೆ ಎಲ್ಲ ಅರ್ಪಣೆ ಅದ. ಈಗ ಒಳಗೆ ಫಸ್ಟ್ ನಾವು ಜೀವನ ಹುಟ್ಟ ಬಳಿಕ ಭಗವಂತ ನಮಗೆಲ್ಲ ಕೊಟ್ಟ, ಎಲ್ಲ ಕೊಟ್ಟ. ಯಾವಾಗ ನಾವು ಕಳಕಳಿ ಭಾವನೆ ನಾವು ಯಾವಾಗ ಆ ಪರಂಪಿತ ಪರಮಾತ್ಮ ನಾವು ಯಾವಾಗ ಅನುಭವದಿಂದ ಕೈ ಚಾಚಲೇವು, ನಾವು ಯಾವಾಗ ಅವನಿಗೆ ಅಜ್ಞಾನ ನಾವು ಇರ್ತೇವೋ, ಬಾಳ್ತೇವೋ, ಅಲ್ಲಿ ನಾವು ಫೇಲ್ ಐತೀವಿ. ನಾವು ಯಾನು ಇರಲಿ ಇರಲಿ, ಆದ್ರೆ ಯಾವಾಗಲೂ ಇದ್ರೂ ಅವನಿಗೆ ಇರೋದ್ರು ಅವನಿಗೆ ಅವನಿಂದ ನಿನ್ನಿಂದ ಜೀವನದೊಳಗೆ ನಾವು ಎಂಥದ್ದು ಭೀ ಪದವಿ ಕೊಡಲಿ, ಎಂಥದ್ದು ಶಕ್ತಿ ಇರಲಿ, ಎಂಥದ್ದು ವಿದ್ಯೆ, ಎಂಥ ಬುದ್ಧಿ, ಎಂಥ ಜ್ಞಾನ, ಎಂಥ ಸೋರ್, ಎಂಥ ಸಮಾಜ, ಎಂಥ ಸಂಪತ್ತಿರಲಿ ಬಳಿಕಂದ್ರೆ ಯಾವಾಗಲೂ ಆ ಪರಂಪಿತ ಪರಮಾತ್ಮನ ಥ್ಯಾಂಕ್ಸ್ ಕೊಡ್ಬೇಕು. ಹೇ ಪರಮಾತ್ಮ, ಹೇ ನಾಥ, ಹೇ ದಾತ, ನಿನ್ನ ಕೃಪಾದಪ್ಪ ಜೀವನದೊಳಗೆ ನಾವು ಭಾಳ ಸಮರ್ಥ ಆಗ್ಯದ, ಸಮರ್ಥ ಮಾಡಿಸಿದಿ, ಸಮರ್ಥ ಮಾಡಿದಿ, ನಮ್ಮಲ್ಲಿ ಏನಿಲ್ಲ ನಿನ್ನ ಕೃಪಾ. ನೀ ಎಷ್ಟು ದೊಡ್ಡ ವ್ಯಕ್ತಿ ಯಾವಾಗಲೂ ಅವನಿಗೆ ಬಿಡ್ಲಿಕ್ಕೆ ಹೋಗ್ಬೇಡ, ಎಲ್ಲ ಕೊಟ್ಟಿಂದ ಅದಾತ. ಯಾಕಂತ ಕೇಳಿದ್ರೆ ಇದ್ದು ಪೂರಾ ಯುದ್ಧ ಮುಗ್ದೋಗಿತ್ತು. ಯುದ್ಧ ಮುಗ್ದೋಯ್ತು ಬಳಿಕ ಅಂದ್ರೆ ಅದೇ ಅರ್ಜುನ ಇದ್ದ ಶ್ರೀಕೃಷ್ಣ ಪರಮಾತ್ಮ ಲಿಂಗಕ್ಕೆ ಬಳಿಕ ಮಾಯ ಆಗಿನ ಬಳಿಕ ಹೋಗಿ ಎಲ್ಲರೂ ಕರ್ಕೊಂಬ ಹೆಣ್ಮಕ್ಳು ಯಾರಿಲ್ಲ ಇರ್ಲಕ್ ಹೋಗ್ಬೇಡ, ಸಮುದ್ರ ಮುಳುಗದ ಅಂತ ತಿಳ್ಕೊಂಡು ಹೇಳಿರು. ಹೋಗಿ ಕರ್ಕೊಂಬ ಟೈಮ್ನಾಗ ನಡುವ ದಾರ್ಯಾಗ ರಾತ್ರಿ ಭಾಳ ಆಗಿತ್ತು. ರಾತ್ರಿ ಭಾಳ ಆಗಿನ ಟೈಮ್ನೊಳಗೆ ಎಲ್ಲ ಗುಡಿಸೆ ಹಾಕಿ ಊಟ ಮಲ್ಕೊಂಡಿದ್ದು. ಮಲ್ಕೊಂಡ ಟೈಮ್ನಾಗ ಅರ್ಜುನ ಇದ್ದ. ಕಳ್ಳರು ಬಿದ್ದ ಮ್ಯಾಗ, ಕಳ್ಳರು ಬಿದ್ದನಾಗ ಒಂದು ಹಜಾರೋ ಹೆಣ್ಮಕ್ಳು, 16,000 ಗೋಪಿಗರು ಇದ್ದವು ಜಾಗದಾಗ. 16,000 ಹೆಣ್ಮಕ್ಳು, ಅರ್ಜುನ ಒಬ್ಬ ನಾಲ್ಕು ಮಂದಿ ಇದ್ದು. ರಾತ್ರಿ ಕಳ್ಳರ ಮ್ಯಾಗ ಬಿದ್ದಾಗ ಅಲ್ಲಿ ಯಾರಿಗೇನು ಮಾಡಕ್ಕೆ ಬಂದಿಲ್ಲ. ಅರ್ಜುನ ಎದ್ದು ಬಾಣ ತಗೊಂಡ, ಬಿಲ್ ತಗೊಂಡ, ಬಾಣ ತಗೊಂಡು ಮಂತ್ರ ಜಪ ಮಾಡ್ತಾನೆ. ಈ ಮಂತ್ರ ಬರಲಿ ಅಂತ, ಈ ಶಕ್ತಿ ಬರಲಿ ಅಂತ ಬಳಿಕಂದ್ರೆ ಬರ್ತದ, ಚಕ್ಕನ್ ಮಿಸ್ತದ, ಮಾಯ ಆಯ್ತದ. ಪರ್ವತಾಸನ ಹಾಜರು ಅಂತ ಬಳಿಕಂದ್ರೆ ಬರ್ತದ, ಮಿಸ್ತದ, ಮಾಯ ಆಯ್ತು. ಚಾರ್ಜ್ ನಮಗೆ ಯಾವಾಗ ಖತಮ್ ಆಯ್ತು ಗೊತ್ತಿಲ್ಲ, ಯಾವಾಗ ಬರ್ತದೆ ಗೊತ್ತಿಲ್ಲ. ಚಾರ್ಜ್ ಎಲ್ಲಿ ತನಕ ಅಲ್ಲಿ ತನಕ ಜೀವನ ಸಾರ್ಥಕ ಅದ. ಚಾರ್ಜ್ ಮತ್ತೆ ಮಾತು ಕಮ್ಮಿ ಐತೆ. ಹೆಂಗೆ ನಮ್ಮ ಬಗ್ಗೆ ನಮ್ಮ ಗಾಡಿದೊಳಗೆ ಬ್ಯಾಟ್ರಿ ಇರ್ತವೆ. ಬ್ಯಾಟ್ರಿ ಎಲ್ಲಿ ತನಕ ಬ್ಯಾಟ್ರಿ ದಮ್ಮದ ಸೆಲ್ಫ್ ಹಿಡಿತದ, ಸೆಲ್ಫ್ ಎಬ್ಸ್ತದ. ಅದ್ರ ಬ್ಯಾಟ್ರಿ ದಮ್ಮಿಲ್ಲ ಸೆಲ್ಫ್ ಹೇಳಲ್ಲ. ಹಂಗಂದ್ರೆ ಜೀವನದೊಳಗೆ ಆ ಪರಂಪಿತ ಪರಮಾತ್ಮ ನಮ್ಗೆ ಎಲ್ಲಿ ತನಕ ಆ ಎನರ್ಜಿ ಕೊಟ್ಟನ, ಆ ಎನರ್ಜಿ ನಾವು ಕಾರ್ಯ ಮಾಡೋದು ಮಹಾ ಚಂದದ. ಎನರ್ಜಿ ಹೋಯ್ತಂದ್ರೆ ಜೀವನದೊಳಗೆ ಮನುಷ್ಯ ಅವನು ಇರ್ತಾನೆ, ಎಲ್ಲ ಅವನು ಇರ್ತಾನೆ, ಬಳಿಕಂದ್ರೆ ಬಲಿ ಅಂದಿರಲ್ಲ, ಖಾಲಿ ಇರ್ತಾನೆ. ಅರ್ಜುನ ಅಂತ ಪಂಡಿತ ವ್ಯಕ್ತಿ, ಅಂತ ಭಗವಂತ ಸಂಕಟಿದ್ದ ವ್ಯಕ್ತಿ, ಅವ್ರ ಚಾರ್ಜ್ ಖತಮ್ ಆಗಿತ್ತಂದ್ರೆ ನಮ್ದೇನು ಪಾಡದ ಲೋಕದೊಳಗೆ? ನಮ್ದು ಏನೂ ಪಾಡಿಲ್ಲ, ನಾವು ಯಾತ್ರ ಭೀ ಇಲ್ಲ. ಭಗವಂತ ಸಪೋರ್ಟ್, ಭಗವಂತನ ಖಾಲಿ ಗಾಳಿ ಹತ್ರ ಜನ್ಮ ಸಾರ್ಥಕದ. ಭಗವಂತ ಸರಿ ಇದ್ದಂಥ ವ್ಯಕ್ತಿಗೆ ಇದೇ ಯುಗದೊಳಗೆ ಇದೇ ಭೂಮಂಡಲ ಮೇಲೆ ಖಾಲಿ ಆಗ್ಯಾನಂದ್ರೆ ಲೆಕ್ಕ ಹಾಕ್ರಿ. ಇಲ್ಲಿ ಯಾರು ಏನಿಲ್ಲ, ಯಾರು ಏನು ಸಿಕ್ಕುಡೋದಿಲ್ಲ ಅದ ಬಳಿಕಂದ್ರೆ ಮತ್ತೆ ಖಾಲಿ ಖಾಲಿ ಕಳ್ಸೋದ. ಉಳ್ಳ ಭಾಳ ಕೊಟ್ಟನ ಬಳಿಕಂದ್ರೆ ಮತ್ತೆ ಒಯ್ಯದ. ಎಂದಿಗೂ ನಂದು ಅಂತ ತಿಳ್ಕೊಂಡು ಅಜ್ಞಾನದಿಂದ ಅಂಧಕಾರದಿಂದ ಜೀವನದೊಳಗೆ ಪಾಪ ಕಟ್ಕೊಂಬೋದು ಬೇಕಾಗಿಲ್ಲ. ಪರಮಾತ್ಮನ ಇದ್ದಿ ನೀನು ಸಮರ್ಥ ಅಂತ ತಿಳ್ಕೊಂಡು ಶರಣಾಗಿ ನಾವು ಜೀವನದಾಗ ಏನು ಮಾಡ್ತೇವೆ ನಡ್ರಿ, ಭಾಳ ಚಂದ ಸಿಗ್ಲಕ್ಕ ಸಾಧ್ಯ ಅದ. ಯಾಕಂದ್ರೆ ಎಂತೆಂಥವ್ರು ಮಹಾಂತ ಪಂಡಿತಗಳು ಉಳಿದಿಲ್ಲ ಅಂದ್ರೆ ನಮ್ದೇನು ಪಾಡದ ಅಂತ ರಾಜಾರಾಮನ ಅಷ್ಟು ನಾ ಸಾಯ್ಬೇಡ್ದಂತ ಅಂದಿದ್ದ ಬಳಿಕಂದ್ರೆ, ಇಚ್ಛೆ ಮೃತ್ಯು ಬಳಿಕಂದ್ರೆ ಇಚ್ಛೆ ಮೃತ್ಯು ಸಮರ್ಥ ಇದ್ದ. ಬಟ್ ಅವನಿಗೆ ಬಿಟ್ಟು ಸಾವು ಮೃತ್ಯು ಬಿಟ್ಟಿಲ್ಲ, ನಮಗೇನು ಪಾಡದ? ಯಮರಾಯ ಹೊಡೆದು, ಯಮರಾಯನ ಬಾಣ ತಗೊಂಡಿದ್ದ, ಮುಚ್ಚಿಟ್ಕೊಂಡಿದ್ದ. ಬಟ್ ಅವನಿಗೆ ಬಿಟ್ಟಿಲ್ಲ ಅಂದ್ರೆ ನಮ್ದೇನು ಪಾಡದ? ಆದ್ರೆ ಎಲ್ಲಿ ತನಕ ಅದು ಅಲ್ಲಿ ತನಕ ಜೀವನ ಒಂದು ವ್ಯಕ್ತಿತ್ವ ಆಗಿ ನಮ್ಮ ಜೀವನ ಬಾಳ್ಬೇಕು. ಇದೊಂದು ನೆನಪಿಟ್ಕೊಂಡು ನಾವು ಜೀವನದಾಗ ಯಾವಾಗಲೂ ಗಂಡಾದರೂ ಅಂಥ ಕಿಮ್ಮತ್ತಿರಲಿ, ಹೆಂಡತಿ ಆದ್ರೂ ಆ ಕಿಮ್ಮತ್ತಿರಲಿ, ಮಕ್ಕಳಾದ್ರೂ ಆ ಕಿಮ್ಮತ್ತಿರಲಿ, ಸೊಸೆ ಆದ್ರೂ ಆ ಕಿಮ್ಮತ್ತಿರಲಿ, ನಮ್ಮ ನೋಡಿ ಮತ್ತೊಬ್ಬರು ಒಂದೊಂದು ಜೋಶ್ ಬರಲಿ. ಏನು ಮನುಷ್ಯ ಹೊಂಟನಪ್ಪ, ಏನು ಸೊಸೆ ಹೊಂಟಳಪ್ಪ, ಏನು ಗಂಡ ಹೊಂಟನಪ್ಪ, ಏನು ತಂಗಿ ಹೊಂಟಳಪ್ಪ, ಏನು ಅಕ್ಕ ಹೊಂಟಳ, ಇಂಥ ವ್ಯಕ್ತಿತ್ವ ನಮ್ಮ ನೋಡಿ 10 ಮಂದಿದೊಂದು ಒಂದು ಆಟೋಮೆಟಿಕ್ ಒಂದು ಧೈರ್ಯ ಬರಲಿ. ಆ ಕರ್ಮ ನಾವು ಜೀವನದಾಗ ಇಟ್ಕೋಬೇಕು, ಆ ಭಾವ ನಾವು ಇಟ್ಕೋಬೇಕು ಜೀವನದೊಳಗೆ. ಇವಾಗ ಹೊಂಟಂದ್ರೆ ಯಾಕೆ ಹೊಂಟನಪ್ಪ ಜಡ ಅಂತ ಇದು ಎಂದೂ ಬೇಡ. ನಾ ಯಾಕೆ ಕರ್ಮ ಬೇಕಾಗಿಲ್ಲ. ನಮ್ಮ ಜೀವನದಾಗ ಯಾವಾಗಲೂ ನಾವು ಜಗದಾಗ ಭಾಗಿಯಾಗಿದ್ದೇವೆ. ನಾವು ಎಂತಾಗ ನಾವು ಮಾಡಿದ ಕಾರ್ಯ ಮಂದಿ ನೋಡಿ, ನಾವು ಮಾಡಿದ ಕಾರ್ಯ ಮಂದಿ ನೋಡಿ ಮಾಡಲಿ, ಆ ಕಾರ್ಯ ಮಾಡಿ ಜೀವನ ಹೋಗೋಣ. ಯಾಕೆ ಇಡೀ ಒಟ್ಟಾರೆ ಹೇಳಬೇಕಾದ್ರೆ ಜೀವನದೊಳಗೆ ನಮಗೆ ಈ ಭವದೊಳಗೆ ಎಲ್ಲ ಫ್ರೀ ಅದ, ಯಾರು ನಮಗೆ ಟ್ಯಾಕ್ಸ್ ಇಲ್ಲ, ಎಲ್ಲ ಫ್ರೀ ಅದ.
ಪರಮಾತ್ಮ ಕೃಪೆಯಿಂದ. ಇದು ನಾವು ಭಾಳ ಈಜಿಂದ ಭಾಳ ಭಾಳ ಚಂದದ, ಭಾಳ ತಿಳ್ಕೊಂಡು ಹೋಗೋದು ಭಾಳ ಚಂದದ. ತಿಳಿತಂದ್ರೆ ಭಾಳ ಉಳಿತದ, ತಿಳಿಲ್ಲ ಜೀವನ ಏನು ಉಳಿಲಕ್ಕೆ ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ನಾವು ಚಾಹೆ ಹೆಣ್ಮಕ್ಳಾಗಲಿ, ಚಾಹೆ ಗಂಡ್ಸು ಮಕ್ಕಳಾಗಲಿ, ಜನ್ಮ ಸಿಕ್ಕದ ಇದಕ್ಕಿಂತ ಶ್ರೇಷ್ಠವಾದ ಜನ್ಮ ಮತ್ತೆ ಯಾವ ಜನ್ಮ ಇಲ್ಲ. ಬಂದೇವು ಭಾವೊಳಗೆ ಹರಗುರು ಚರಮೂರ್ತಿ ಇದೇ ಜನ್ಮದಾಗ ಆಗಿ ಹೋಗ್ಯಾರ ಎಲ್ಲರೂ. ನಾವು ಈ ಜನ್ಮ ಸಿಕ್ಕ್ಯದ, ನಾವು ಕುಚ್ ಏನ್ರ ಆಗದದ. ಟೇಮ್ ಖುನ ಹಿಡ್ಕೊಂಡು ಮಾತ್ರ ಗೊತ್ತಾಯಿಲ್ಲ ಸಾಧ್ಯದ. ಖುನ ಹಿಡ್ಲಕ್ಕೆ ಕುಂತ್ರೆ ಖುನ ಇಲ್ಲ ಸಾಧ್ಯದ. ನಾವು ನಮ್ಮ ನಾವು ಖುನ ಮಾಡ್ಲಕ್ಕೆ ಕುಂತೇ ಇಲ್ಲ ಅಂದ್ರೆ ನಮ್ಮ ಜೀವನದಾಗ ಖುನ ಆಗಲ್ಲ. ನಾವು ಮಂದಿ ಖುನ ಹಿಡಿತೀವಿ, ಅವ್ರಿಗೆ ಖುನ ಹಿಡಿ, ಇವ್ನಿಗೆ ಖುನ ಹಿಡಿ, ಅವನ ಕಾಲು ಬೀಳು, ಇವನ ಕಾಲು ಬೀಳು, ಅವ ಗುರು, ಇವ ಗುರು, ಯಾವ ಗುರು ಯಾವ ಶಿಷ್ಯ ಇಲ್ಲ. ನಿಮ್ಮ ನೀನು ಹಿಡ್ಕೊಂಡು ನೋಡ್ಕೋ, ನೀನು ಖುನ ಹಿಡ್ಕೋ ಜೀವನದೊಳಗೆ. ಜಗ ಖುನ ಹಿಡ್ಲಿಕ್ಕೆ ಹೋಗ್ಬೇಡ, ಜಗ ನೋಡ್ಲಿಕ್ಕೆ ಹೋಗ್ಬೇಡ. ನಿಂಗೆ ನೀ ಖುನ ಹಿಡ್ಕೋ, ನಿಂಗೆ ನೀ ನೋಡ್ಕೋ. ಇದಕ್ಕಿಂತ ಶ್ರೇಷ್ಠವಾದ ವಸ್ತು ಮತ್ತೇನಿಲ್ಲ ಜಗದಾಗ. ನಮಗೆ ಏನರ ಪ್ರಾಪ್ತಿ ಅಂತ ಕೇಳಿದ್ರೆ ನಮ್ಮ ಜೀವನದಾಗ ಮಂದಿ ನೋಡಿದ ನಮ್ಮ ಜೀವನದಾಗ ಫೇಲ್ ಐತೀವಿ, ಅವರ ಫೇಲೇ, ನಾವು ಫೇಲ್ ಐತೀವಿ. ಇದೊಂದಕ್ಕೆ ಬಿಟ್ಟು ಪರಮಾತ್ಮ ಹಣ ಅಂತ ತಿಳ್ಕೊಂಡು ನಾವು ಜೀವನ ನಡೆಯೋಣ. ಭಾಳ ಹೊತ್ತಾಗ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddarama ತಮ್ಮೆಲ್ಲರ ಮನ್ಯಾಗ ಸದಾ ನಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ವಿರಾಮ ಕೊಡ್ತೇನೆ. ಶರಣು.